ಪರಿಸ್ಥ ಅಂದರೆ ಪರಿಸ್ಥಿತಿಯಿಂದ ದೂರ ಮತ್ತು ಪರಮಾತ್ಮನಿಗೆ ಹತ್ತಿರ ಇರುವವರು ಅಂತ ಅರ್ಥ. ಬಾಡಿಯಲ್ಲಿ ಇಲ್ಲದವರಿಗೆ ಮತ್ತು ದೂರದಲ್ಲಿ ಯಾರೋ ಇರ್ತಾರೆ ಅವರಿಗೆ ವೈಬ್ರೇಷನ್ ಕಳಿಸಬೇಕು ಅಂತ ಅಂದರೆ ನಾವು ಈ ದೇಹದಿಂದ ಭಿನ್ನ ಅನುಭವವನ್ನು ಮಾಡಬೇಕು. ಅದಕ್ಕೆ ಹೇಳಲಾಗ್ತದೆ ಔಟ್ ಆಫ್ ಬಾಡಿ ಎಕ್ಸ್ಪೀರಿಯನ್ಸ್, ಪರಿಸ್ಥ ಸ್ಥಿತಿ, ಏಂಜಲ್ ಸ್ಟೇಜ್ ಅಂತ ಕರೀತಾರೆ, ಏಂಜಲಿಕ್ ಸ್ಟೇಜ್. ಈ ನೆಗೆಟಿವ್ ವೈಬ್ರೇಷನ್ ನಮಗಿಂತ ಜಾಸ್ತಿ ಯಾರು ಬೇಗ ಅನುಭವ ಮಾಡ್ತಾರೆ? ಶರೀರ ಇಲ್ಲದೆ ಇರುವಂಥ ಆತ್ಮಗಳು. ಅಹಮದಾಬಾದ್ನಲ್ಲಿ ಯಾವ ಒಂದು ವಿಮಾನ ದುರಂತ ಆಯಿತು, ಕ್ರ್ಯಾಶ್ ಆಯಿತು, ಅದರಲ್ಲಿ ತುಂಬ ಮಂದಿ ಮರಣವನ್ನು ಹೊಂದಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿಯ ವೈಬ್ರೇಷನನ್ನು ಭಗವಂತನ ಸ್ಮೃತಿಯಿಂದ ನಾವೆಲ್ಲರೂ ಕೂಡ ಸ್ಪ್ರೆಡ್ ಮಾಡೋಣ. ಹಾಗೆಯೇ ಆ ವಿಮಾನ ದುರಂತ ಎಲ್ಲಿ ಆಯಿತು ಅಂದರೆ ಒಂದು ಹಾಸ್ಟೆಲ್ನ ಮೇಲೆ ಕ್ರ್ಯಾಶ್ ಆಗಿರೋದ್ರಿಂದ ಅಲ್ಲಿಯೂ ಕೂಡ ತುಂಬ ಜನರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಹಾಸ್ಟೆಲ್ನಲ್ಲಿ. ಹಾಗೆ ಸುತ್ತಮುತ್ತ ಜನರು ಕೂಡ ತುಂಬ ಭಯದಲ್ಲಿದ್ದಾರೆ. ಅವರಿಗೂ ಕೂಡ ಶಾಂತಿ ಮತ್ತು ಧೈರ್ಯದ ವೈಬ್ರೇಷನನ್ನು ನಾವೆಲ್ಲರೂ ಕೂಡ ಸ್ಪ್ರೆಡ್ ಮಾಡೋಣ. ಇಷ್ಟೇ ಅಲ್ಲ, ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಅವರ ಸಂಬಂಧಿಕರು ಅಂದರೆ ಪರಿವಾರದವರು ತುಂಬ ರೀತಿಯಲ್ಲಿ ಭಯ ಮತ್ತು ಅಶಾಂತಿಯಲ್ಲಿದ್ದಾರೆ. ದುರ್ಘಟನೆ ಆಗಿದೆ ಹೌದು ಸತ್ಯ, ಆದರೆ ಅದನ್ನು ಎದುರಿಸುವಂಥ ಶಕ್ತಿ ಅವರಿಗೆ ಬೇಕಿದೆ. ಇವಾಗ ನಾವೆಲ್ಲರೂ ಮೆಡಿಟೇಟಿವ್ ಸ್ಟೇಜ್ನಲ್ಲಿ ಮೆಡಿಟೇಷನ್ನ ಮೂಲಕ ಒಂದು ಪಾಸಿಟಿವ್ ವೈಬ್ರೇಷನ್, ಶಾಂತಿ ಮತ್ತು ಶಕ್ತಿಯ ವೈಬ್ರೇಷನನ್ನು ಸ್ಪ್ರೆಡ್ ಮಾಡೋಣ. ಹಾಗೆಯೇ ಈ ಫ್ಲೈಟ್ನಲ್ಲಿ ಯಾರೆಲ್ಲ ಜರ್ನಿ ಮಾಡ್ತಾಯಿದ್ರು ಅವರು ಅನೇಕ ಕನಸುಗಳನ್ನು ಇಟ್ಟುಕೊಂಡು ಪ್ರಯಾಣವನ್ನು ಮಾಡ್ತಾಯಿದ್ರು. ಆದರೆ ಈ ದುರ್ಘಟನೆ ಆ ಆತ್ಮಗಳಿಗೆ ಅತ್ಯಂತ ಅಶಾಂತಿ ಮತ್ತು ದುಃಖವನ್ನು ನೀಡಿರುತ್ತೆ ಅಲ್ವಾ? ನಾವೆಲ್ಲ ಅತ್ಯಂತ ಶಕ್ತಿಶಾಲಿಯಾದಂಥ ವೈಬ್ರೇಷನ್ ಆ ಎಲ್ಲ ಆತ್ಮಗಳಿಗೆ ಕೊಡೋಣ. ಸೊ ಶಾಂತಿಯ ಶಕ್ತಿ, ನಿಶ್ಚಿಂತವಾಗಿರುವ ಶಕ್ತಿ, ಆ ವೈಬ್ರೇಷನನ್ನು ನಾವು ಸ್ಪ್ರೆಡ್ ಮಾಡೋಣ. ಹೇಗೆ ಗೀತೆಯಲ್ಲಿ ಹೇಳಲಾಗ್ತದೆ, ಇದೊಂದು ಜನನ ಮರಣದ ಚಕ್ರವಾಗಿದೆ. ಈ ಲೀಲೆಯಲ್ಲಿ ಎಲ್ಲರೂ ಕೂಡ ಬರ್ತಾರೆ ಮತ್ತು ಹೋಗ್ತಾರೆ. ಅಂದರೆ ದೇಹದಲ್ಲಿ ಬರ್ತಾರೆ ಮತ್ತು ಹೋಗ್ತಾರೆ, ಪಾತ್ರವನ್ನು ಅಭಿನಯಿಸ್ತಾ ಇರ್ತಾರೆ, ಮುಂದಿನ ಪಾತ್ರಕ್ಕಾಗಿ ಹೋಗ್ತಾ ಇರ್ತಾರೆ. ಕೇವಲ ಅವರು ತಮ್ಮ ಪಾತ್ರವನ್ನು ಚೇಂಜ್ ಮಾಡಿರ್ತಾರೆ, ಅಂದರೆ ಡ್ರೆಸ್ಸನ್ನು ಮಾತ್ರ ಚೇಂಜ್ ಮಾಡಿರ್ತಾರೆ. ಇದರಲ್ಲಿ ಸೂಕ್ಷ್ಮವಾಗಿರುವ ಕಲ್ಯಾಣ ನಮಗೆ ಪ್ರಸ್ತುತದಲ್ಲಿ ಅರ್ಥ ಆಗಲ್ಲ. ಅಲ್ಲಿ ಕೇವಲ ಕಾಣಿಸ್ಕೊಳ್ಳುವಂಥದ್ದು ರಕ್ತ, ನೋವು, ದುಃಖ, ಅಶಾಂತಿ, ಚೀರಾಟಗಳೇ. ಆದರೆ ಅದರ ಹಿಂದೆ ಯಾವುದು ಕಲ್ಯಾಣ ಇರುತ್ತೆ, ಅದನ್ನು ನಾವು ಕಂಡುಕೊಳ್ಳೋದಕ್ಕೆ ಆಗಲ್ಲ, ಅರಗಿಸಿಕೊಳ್ಳೋದಕ್ಕೂ ಕೂಡ ಆಗಲ್ಲ, ಕಷ್ಟ ಆಗ್ತಾ ಇರುತ್ತೆ. ಸೊ ಇಲ್ಲಿ ಹೆಲ್ಪ್ ಆಗುವಂಥದ್ದು ಸ್ಪಿರಿಚುವಲ್ ಸೊಲ್ಯೂಷನ್ ಅಥವಾ ಸಮಾಧಾನ.
ಆದರೆ ಒಂದಂತೂ ಸತ್ಯ, ಆತ್ಮಕ್ಕೆ ಸಾವಿಲ್ಲ. ಶರೀರ ಭಲೆ ಹೊರಟು ಹೋಗಿದೆ, ಆ ಆತ್ಮಗಳು ಆ ಶರೀರದಲ್ಲಿ ಇಲ್ಲದೇ ಇರಬಹುದು. ಆದರೆ ಆತ್ಮ ಎಲ್ಲ ರೀತಿಯ ಪಾಸಿಟಿವ್ ನೆಗೆಟಿವ್ ವೈಬ್ರೇಷನನ್ನು ಇವಾಗ ಅನುಭವ ಮಾಡ್ತಾ ಇದ್ದಾವೆ. ನಾವು ನೀಡುವ ಶುಭ ಭಾವನೆ, ಶಾಂತಿಯ ವೈಬ್ರೇಷನ್ ಆ ಆತ್ಮಗಳು ನಮಗಿಂತ ಬೇಗ ಅಥವಾ ಹೊರಗಡೆ ದೇಹದಲ್ಲಿರುವ ಆತ್ಮಗಳಿಗಿಂತ ಬೇಗ ಅವುಗಳು ಆ ವೈಬ್ರೇಷನನ್ನು ಕ್ಯಾಚ್ ಮಾಡ್ತವೆ. ಯಾಕೆ ಅಂದರೆ ದೇಹದ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ಮೇಯ್ನ್ ಆಗಿ ಪರಿವಾರದವರಿಗೆ ದೇಹ ಇದೆ, ದುಃಖನೂ ಇದೆ. ಆದರೆ ಅವರಿಗೆ ಸ್ವಲ್ಪ ವೈಬ್ರೇಷನ್ ಸಿಗೋದು ಸ್ವಲ್ಪ ಕ್ಯಾಚ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಕಾರಣ ಅವರೆಲ್ಲರೂ ಕೂಡ ಶೋಕದಲ್ಲಿರ್ತಾರೆ, ಘಟನೆಯ ಪ್ರಭಾವದಲ್ಲಿ ಇರ್ತಾರೆ. ಅವರಿಗೆ ನಮ್ಮ ಸ್ಟ್ರಾಂಗ್ ವೈಬ್ರೇಷನನ್ನು ನಾವು ಕಳಿಸಿದಾಗ ಆ ವೈಬ್ರೇಷನ್ ಕೂಡ ಅವರಿಗೆ ಕ್ಯಾಚ್ ಆಗಬಹುದು, ಸಾಧ್ಯತೆಗಳಿರುತ್ತೆ. ಯೋಚನೆ ಮಾಡಿ ನೋಡಿ, ಈ ಘಟನೆಯಿಂದಾಗಿ ಜನರು ಪಾಸಿಟಿವ್ ಆಗಿದ್ದಾರಾ ಅಥವಾ ನೆಗೆಟಿವ್ ಆಗಿದ್ದಾರಾ? ಖಂಡಿತ ಬೇಸರ, ನೆಗೆಟಿವ್, ದುಃಖಿ ಆಗಿದ್ದಾರೆ. ಇದು ಸತ್ಯನೇ. ಇದು ಈ ನೆಗೆಟಿವ್ ವೈಬ್ರೇಷನ್ ನಮಗಿಂತ ಜಾಸ್ತಿ ಯಾರು ಬೇಗ ಅನುಭವ ಮಾಡ್ತಾರೆ? ಶರೀರ ಇಲ್ಲದೆ ಇರುವಂಥ ಆತ್ಮಗಳು. ಸೊ ನಾವಿವಾಗ ಏನು ಮಾಡಬೇಕು? ಪಾಸಿಟಿವ್ ವೈಬ್ರೇಷನನ್ನು ಸ್ಟ್ರಾಂಗ್ ಆಗಿ ಸ್ಪ್ರೆಡ್ ಮಾಡಬೇಕು ನಮ್ಮ ಶಕ್ತಿಯ ಅನುಸಾರ. ನಮಗೆ ಶಕ್ತಿ ಅಷ್ಟು ಇರಲ್ಲ ಆ ವೈಬ್ರೇಷನನ್ನು ಕೊಡೋದಕ್ಕೆ, ನಾವು ಸಪೋರ್ಟ್ ತೆಗೆದುಕೊಳ್ಬೇಕು. ಯಾವುದರ ಸಪೋರ್ಟ್ ಅಂತಂದರೆ ಪರಿಸ್ಥಾ ಸ್ಥಿತಿಯ ಸಪೋರ್ಟ್, ಪರಮಾತ್ಮನ ಸ್ಮೃತಿಯ ಸಪೋರ್ಟನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ನಮ್ಮ ಪಾಸಿಟಿವ್ ವೈಬ್ರೇಷನ್ ಆ ಆತ್ಮಗಳಿಗೆ ಒಂದು ರೀತಿ ಮರುಭೂಮಿಯಲ್ಲಿ ಏನೋ ಹುಡುಕಾಡ್ತಾ ಇರ್ತಾರ, ನೀರು ಬೇಕು ನೀರು ಬೇಕು ಅಂತ, ಆ ರೀತಿ ನೀರು ಸಿಕ್ಕಿದ ಅನುಭವ ಆಗುತ್ತೆ. ಯಾಕಂದರೆ ಪ್ರಪಂಚದವರೆಲ್ಲ ಏನು ಕೊಡ್ತಾ ಇದ್ದಾರೆ? Negative, negative, negative. But ನಾವು ಏನು ಕೊಡೋಕೆ ಹೋಗ್ತಿದ್ವಿ? ಪಾಸಿಟಿವ್. ಆ ಪಾಸಿಟಿವ್ ಅವರಿಗೆ ಒಂದು ರೀತಿಯ ಪ್ರಾಣ ಶಕ್ತಿ, ಶಕ್ತಿಯ ಜೊತೆ ಜೊತೆ ನೀರಿನ ಅನುಭವವನ್ನು ಮಾಡಿಸುತ್ತೆ. ಪ್ರಾಣ ಕಳೆದುಕೊಂಡವರಿಗೂ ಮತ್ತು ಅವರ ಪರಿವಾರಕ್ಕೆ ಶುಭ ಭಾವನೆ ಮತ್ತು ಶಕ್ತಿ, ಶಾಂತಿ, ನಿರ್ಭಯದ ವೈಬ್ರೇಷನನ್ನು ನಾವೆಲ್ಲರೂ ಕೂಡ ಇವಾಗ ಸ್ಪ್ರೆಡ್ ಮಾಡೋಣ, ಹರಡಿಸೋಣ. ಬಾಡಿಯಲ್ಲಿ ಇಲ್ಲದವರಿಗೆ ಮತ್ತು ದೂರದಲ್ಲಿ ಯಾರೋ ಇರ್ತಾರೆ ಅವರಿಗೆ ವೈಬ್ರೇಷನ್ ಕಳಿಸಬೇಕು ಅಂತ ಅಂದರೆ ನಾವು ಈ ದೇಹದಿಂದ ಭಿನ್ನ ಅನುಭವವನ್ನು ಮಾಡಬೇಕು. ಅದಕ್ಕೆ ಹೇಳಲಾಗ್ತದೆ ಔಟ್ ಆಫ್ ಬಾಡಿ ಎಕ್ಸ್ಪೀರಿಯನ್ಸ್, ಪರಿಸ್ಥಾ ಸ್ಥಿತಿ, ಏಂಜಲ್ ಸ್ಟೇಜ್ ಅಂತ ಕರೀತಾರೆ, ಏಂಜಲಿಕ್ ಸ್ಟೇಜ್. ಆ ಪರಿಸ್ಥಾ ಸ್ಥಿತಿಯಲ್ಲಿ ನಾವು ಸ್ಥಿತರಾಗಬೇಕು. ಹಾಗಾದರೆ ನಾವೀಗ ಏನು ಮಾಡಬೇಕು? ಈ ಶರೀರದಿಂದ ಭಿನ್ನ ತನ್ನದೇ ಪ್ರತಿಬಿಂಬದ ಅನುಭವವನ್ನು ಮಾಡೋಣ. ಒಂದು ಪ್ರತಿಬಿಂಬ, ಆ ನಿಮ್ಮ ಪ್ರತಿರೂಪ ಪರಿಸ್ಥಾ ರೀತಿಯಲ್ಲಿ ಇದೆ ಅಂತ ಅನುಭವ ಮಾಡೋಣ. ಪರಿಸ್ಥಾ ಅಂದರೆ ಹಾರುವ ಗುಣವನ್ನು ಹೊಂದಿರುತ್ತೆ, ಅಂದರೆ ಭೂಮಿಗೆ ಅಂಟಿಯೂ ಅಂಟದಂತೆ ಆಕಾಶದಲ್ಲಿ ಹಾರ್ತಾ ಇರುತ್ತೆ ಏಂಜಲ್ ಆಗಿ. ಪರಿಸ್ಥಾ ಅಂದರೆ ಪರಿಸ್ಥಿತಿಯಿಂದ ದೂರ ಮತ್ತು ಪರಮಾತ್ಮನಿಗೆ ಹತ್ತಿರ ಇರುವವರು ಅಂತ ಅರ್ಥ. ಪರಿಸ್ತ ಎಲ್ಲಿಗೆ ಬೇಕಾದರೂ ಹೇಗೆ ಬೇಕಾದರೂ ಹೋಗಿ ತನ್ನ ವೈಬ್ರೇಷನನ್ನು ಸ್ಪ್ರೆಡ್ ಮಾಡ್ಬೋದು. ನಿಮ್ಮನ್ನು ಆಕಾಶದಲ್ಲಿ ಇರುವ ಅನುಭವ ಮಾಡಿ. ಆಕಾಶದಲ್ಲಿ ಅಂದರೆ ಭೂಮಿಯಿಂದ ಮೇಲೆ ಹೇಗೆ ಮೋಡಗಳು ಇರ್ತದಲ್ವ, ಆ ರೀತಿಯಾಗಿ ಅನುಭವ ಮಾಡಿದರೆ ಇದು ಪವರ್ಫುಲ್ಲಾಗಿ ಸ್ಪ್ರೆಡ್ ಮಾಡೋದಕ್ಕಾಗುತ್ತೆ. ಇದೊಂದು ಸ್ಟೇಜ್, ಅನುಭವ ಮಾಡುವ ಸ್ಟೇಜ್, ಪರಿಸ್ತ ಸ್ಟೇಜ್, ಹಾರುವ ಸ್ಟೇಜ್. ಹಾರುವ ಅನುಭವದ ಜೊತೆ ಜೊತೆಗೆ ಸ್ವಯಂನಲ್ಲಿ ಪರಮಾತ್ಮ ಶಕ್ತಿಯ ಅನುಭವ ಮಾಡಿ. ಪರಮಾತ್ಮ ನನಗೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ, ನನ್ನ ಥ್ರೂ ಪರಮಾತ್ಮ ಶಾಂತಿ, ಶಕ್ತಿ ಹಾಗೂ ನಿರ್ಭಯತೆಯ ಎಲ್ಲ ಪವರನ್ನು ಎಲ್ಲ ಆತ್ಮಗಳಿಗೆ ಸ್ಪ್ರೆಡ್ ಮಾಡ್ತಾ ಇದ್ದಾರಂತ. ಉದಾಹರಣೆಗೆ ಒಂದು ಮೊಬೈಲ್ ಟವರ್ ಇರುತ್ತೆ, ಮೊಬೈಲ್ ಟವರಿಂದ ಎಲ್ಲಿಗೆ ಬರುತ್ತೆ? ಮೊಬೈಲಿಗೆ ಬರುತ್ತೆ ಅಲ್ವಾ ಸಿಗ್ನಲ್. ಅದೇ ರೀತಿ ಪರಮಾತ್ಮನಿಂದ ಆ ಎಲ್ಲ ಶಕ್ತಿಯ ಸಿಗ್ನಲ್ ನನಗೆ ಬರ್ತಾ ಇದೆ, ಪರಿಸ್ಥಾಕ್ಕೆ ಬರ್ತಾ ಇದೆ. ಆ ಪರಿಸ್ಥಾದಿಂದ ಎಲ್ಲ ಕಡೆ ಆ ಒಂದು ವೇವ್ಸ್, ತರಂಗಗಳು ಹರಡ್ತಾ ಇದೆ ಅಂತ ಅನುಭವ ಮಾಡೋಣ. ಹಾಗೇನೆ ನನ್ನ ಜೊತೆ ಪರಮಾತ್ಮ ಇದ್ದಾರೆ, ಈ ಒಂದು ಸೇವೆಯಲ್ಲಿ ಅವರು ನನಗೆ ಸಹಯೋಗಿಯಾಗಿದ್ದಾರೆ ಅಂತ ಅನುಭವ ಮಾಡೋಣ. ಈಗ ನಾನು ಪರಿಸ್ಥ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಈ ಅನುಭವವನ್ನು ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಮಾಡೋಣ. ಏಂಜಲ್ ಸ್ಟೇಜ್, ಪರಿಸ್ಥ ಸ್ಥಿತಿಯಲ್ಲಿ ಸ್ಥಿತರಾಗೋಣ. ಸ್ವಯಂ ಪರಿಸ್ಥ ಸ್ವರೂಪದಲ್ಲಿ ಪರಮಾತ್ಮ ಶಕ್ತಿಯ ಅನುಭವವನ್ನು ಮಾಡುತ್ತಾ ಸ್ವಯಂ ಮೊದಲು ನಿಶ್ಚಿಂತವಾಗ್ತಾ ಶಾಂತಿ ಶಕ್ತಿಯ ಅನುಭವವನ್ನು ಮಾಡೋಣ. ನನ್ನಲ್ಲಿ ಆ ಶಾಂತಿ, ಆ ಶಕ್ತಿ, ಆ ನಿರ್ಭಯತೆಯ ಪವರ್ ಬರ್ತಾ ಇದೆ, ಅನುಭವ ಆಗ್ತಾ ಇದೆ. ನಾನು ಪರಿಸ್ತ ಆಗಿದ್ದೀನಿ, ಎಲ್ಲ ಪರಿಸ್ಥಿತಿಗಳಿಂದ ಮುಕ್ತನಾಗಿದ್ದೇನೆ. ಈ ಒಂದು ಪವರ್ಫುಲ್ ಸ್ಟೇಜ್ನ ಅನುಭವ ಮಾಡ್ತಾ ಯಾರೆಲ್ಲ ತಮ್ಮ ಸಂಬಂಧಿಕರನ್ನು ಕಳೆದುಕೊಂಡಿದ್ದಾರೆ ಅವರಿಗೆ ಎಲ್ಲವನ್ನ ಸಹಿಸಿಕೊಳ್ಳುವ ಶಕ್ತಿ ನನ್ನಿಂದ ಅವರಿಗೆ ಸಿಗ್ತಾ ಇದೆ. ಶಾಂತಿಯ ವೈಬ್ರೇಷನ್ ನನ್ನಿಂದ ಅವರಿಗೆ ಸ್ಪ್ರೆಡ್ ಆಗ್ತಾ ಇದೆ. ಹಾಗೂ ಯಥಾರ್ಥ ರೀತಿಯಲ್ಲಿ ಎಲ್ಲವನ್ನ ಅಕ್ಸೆಪ್ಟ್ ಮಾಡಿಕೊಳ್ಳುವ ಶಕ್ತಿ ಅವರಿಗೆ ಸಿಗ್ತಾ ಇದೆ. ಅಶಾಂತ ಆತ್ಮಗಳಿಗೆ ಶಾಂತಿಯ ವೈಬ್ರೇಷನನ್ನು ಸ್ಪ್ರೆಡ್ ಮಾಡೋಣ. ನಾನು ಪರಿಸ್ತ ನಿಶ್ಚಿಂತವಾಗಿದ್ದೇನೆ. ನನ್ನ ನಿಶ್ಚಿಂತ ಸ್ಥಿತಿ, ಆ ವೈಬ್ರೇಷನ್ ಅವರಿಗೂ ಕೂಡ ಅನುಭವ ಆಗ್ತಾ ಇದೆ. ಅವರೆಲ್ಲರೂ ಕೂಡ ಆತ್ಮದ ಪಾತ್ರವನ್ನು ಅರ್ಥ ಮಾಡಿಕೊಳ್ತಾ ತಮ್ಮ ಮುಂದಿನ ಯಾತ್ರೆಯನ್ನು ಖುಷಿ ಖುಷಿಯಿಂದ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ.
ಯಾರೆಲ್ಲ ಆತ್ಮಗಳು ಪ್ಲೇನ್ ಕ್ರ್ಯಾಶ್ನಲ್ಲಿ ದೇಹದಿಂದ ಡಿಟ್ಯಾಚ್ ಆಗಿ ಹೋಗಿದ್ದಾರೆ, ಅವರಿಗೆ ಸಂಬಂಧಪಟ್ಟ ಕಾರ್ಯ ವ್ಯವಹಾರಗಳು, ಜವಾಬ್ದಾರಿಗಳು ಕೂಡ ಎಲ್ಲೆಲ್ಲಿ ಸೆಟಲ್ ಆಗಬೇಕು, ಆ ಸೆಟಲ್ ಆಗಬೇಕು ಅಂದರೆ ಯಾರೋ ನಿಮಿತ್ತರು ಬೇಕಾಗತ್ತೆ. ಆ ಕಾರ್ಯಗಳು ಕೂಡ ಸಂಪನ್ನ ಆಗ್ತಾ ಇದೆ, ಹಾಗೆ ಅವರಿಗೆ ಸಹಯೋಗ ಸಿಗ್ತಾ ಇದೆ. ನನ್ನಿಂದ ಎಲ್ಲರೂ ಕೂಡ ಪಾಸಿಟಿವ್ ಎನರ್ಜಿಯ ವೈಬ್ರೇಷನನ್ನು ಅನುಭವ ಮಾಡ್ತಾ ಇದ್ದಾರೆ. ಪೀಸ್ಫುಲ್ ಸ್ಟೇಜ್, ಶಾಂತಿಯ ಅನುಭವವನ್ನು ಮಾಡ್ತಾ ಇದ್ದಾರೆ. ನಿರ್ಭಯತೆಯ ಅನುಭವವನ್ನು ಮಾಡ್ತಾ ಇದ್ದಾರೆ. ನಿಶ್ಚಿಂತತೆಯ ಅನುಭವವನ್ನು ಮಾಡ್ತಾ ಇದ್ದಾರೆ. ಏನಾಗಿದೆ ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗುವ ಆತ್ಮಜ್ಞಾನ ಅವರೆಲ್ಲರಿಗೂ ಪ್ರಾಪ್ತಿ ಆಗ್ತಾ ಇದೆ. ಈಗ ಸ್ವಲ್ಪ ಹೊತ್ತು ಅದೇ ಪವರ್ಫುಲ್ ಸ್ಥಿತಿಯಲ್ಲಿ ನಾವು ಸ್ಥಿತರಾಗ್ತಾ ನಮ್ಮಿಂದ ಆ ಪವರ್ಫುಲ್ ವೈಬ್ರೇಷನ್ ಅವರಿಗೆಲ್ಲರಿಗೂ ಸ್ಪ್ರೆಡ್ ಆಗ್ತಾ ಇದೆ ಅಂತ ಅನುಭವ ಮಾಡೋಣ. ಹಾಗೆ ವೈಬ್ರೇಷನನ್ನು ಸ್ಪ್ರೆಡ್ ಮಾಡೋಣ.